ನಮಸ್ತೆ, ಇದು ಹಾಸನ ಜಿಲ್ಲೆಯ ಹೊಳೆನರಸೀಪುರ. ಹೊಳೆನರಸೀಪುರ ಅನ್ನುವಂತಹ ಹೆಸರು ಯಾಕೆ ಬಂದಿದ್ದು ಅಂದರೆ, ಪುರ ಅಂದರೆ ಪಟ್ಟಣ ಹಾಗೂ ಹೊಳೆ ಅಂದರೆ ಹೇಮಾವತಿ ನದಿಯ ದಂಡೆಯ ಮೇಲೆ ಈ ಪಟ್ಟಣ ಇರೋದ್ರಿಂದ, ಜೊತೆಗೆ ಇಲ್ಲಿ ನರಸಿಂಹಸ್ವಾಮಿ ದೇವಾಲಯ ಇರೋದ್ರಿಂದ ಇದರ ಹೆಸರು ಹೊಳೆ ನರಸಿಂಹ ಅಂತ ಹೆಸರು ಬಂದಿದೆ, ಹೊಳೆ ನರಸೀಪುರ. ಸೊ ನದಿಯ ದಂಡೆ ಮೇಲೆ ಇರುವಂತಹ ಪುರ ಇದು. ಈ ನರಸಿಂಹ ಸ್ವಾಮಿ ದೇವಾಲಯ ಬಹಳ ವಿಶೇಷತೆ ಏನು ಅಂದರೆ, ಈ ದೇವಾಲಯದ ಒಳಗಡೆ ಮೂರು ಗರ್ಭಗುಡಿ ಇದೆ. ಹಾಗಾಗಿ ಇದನ್ನ ಸೊ ತ್ರಿಪುರ ಸನ್ನಿಧಿ ಅಂತಲೂ ಕೂಡ ಕರೀತಾರೆ. ಸೊ ಯಾಕಂದ್ರೆ ಅಥವಾ ತ್ರಿಕೂಟ ಸನ್ನಿಧಿ ಅಂತಲೂ ಕರೀತಾರೆ. ಮೂರು ಇದೆ ಇಲ್ಲಿ, ಲಕ್ಷ್ಮೀನಾರಾಯಣ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ರಂಗನಾಥ ಸ್ವಾಮಿ, ಮೂರು ದೇವಾಲಯ ಇದೆ. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ, ಇಲ್ಲಿ ವಸಿಷ್ಠ ಮಹರ್ಷಿಗಳು ಇಲ್ಲಿ ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಯಾಗವನ್ನು ಕೈಗೊಳ್ತಾರೆ. ಆ ಯಾಗ ಫಲಿಸಿ ನರಸಿಂಹಸ್ವಾಮಿ ಪ್ರತ್ಯಕ್ಷರಾಗಿ ತಮಗೆ ಏನು ವರ ಬೇಕು ಅಂತ ಕೇಳಿದಾಗ ವಸಿಷ್ಠ ಮಹರ್ಷಿಗಳು ಹೇಳ್ತಾರೆ, ತಾವು ಇಲ್ಲೇ ಬಂದು ನೆಲೆಸಬೇಕು ಅನ್ನುವಂತಹ ಒಂದು ಬೇಡಿಕೆ ಇಡ್ತಾರೆ. ಅವರ ಬೇಡಿಕೆಯನ್ನ ಪೂರೈಸಿ ಲಕ್ಷ್ಮೀ ನರಸಿಂಹಸ್ವಾಮಿ ಇಲ್ಲೇ ಪ್ರತಿಷ್ಠರಾದರು ಅನ್ನುವಂತಹ ಪುರಾವೆ ಸಹ ಇದೆ. ಹಾಗಾಗಿ ಇದು ಬಹಳ ತುಂಬಾ ಪ್ರಭಾವಶಾಲಿ ಹಾಗೂ ಪರಿಣಾಮಕಾರಿಯಾದಂತಹ ದೇವಸ್ಥಾನ ಅನ್ನುವಂತಹ ಮಾತು ಕೂಡ ಇದೆ. ಹಾಗೂ ದೇವಸ್ಥಾನದ ಪ್ರಾರಂಭದಲ್ಲೇ ನಿಮಗೆ ನುಚ್ಚಿನುಂಡಿ ನರಸಿಂಹಸ್ವಾಮಿ ಅನ್ನುವಂತಹ ದೇವಾಲಯ ಇದೆ. ಅಂದ್ರೆ ತಮಗೆ ಏನು ಆಗಬೇಕು ಅನ್ನೋದ್ರ ಮನಸ್ಸಲ್ಲಿ ಅಂದ್ಕೊಂಡು ಆ ಫಲ ಕೈಗೂಡಿದ್ರೆ ಆ ದೇವರಿಗೆ ನುಚ್ಚಿನುಂಡೆಯನ್ನ ಅರ್ಪಿಸ್ತಾರೆ. ಹಾಗಾಗಿ ನುಚ್ಚಿನುಂಡೆ ನರಸಿಂಹಸ್ವಾಮಿ ದೇವಾಲಯ ಅಂತ ಇದರ ಪ್ರಾಂಗಣದಲ್ಲೇ ಇದೆ. ಹಾಗೂ ಇಲ್ಲಿರುವಂತಹ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಬಹಳ ಶಾಂತ ಸ್ವಭಾವ.